ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಇವತ್ತು ನಾನು ಒಂದು ಸಿಹಿ ತಿಂಡಿನ ಹೆಂಗೆ ಮಾಡೋದು ಹೇಳಿ ಹೇಳ್ಕೊಡುವ ಅಂದ್ಕೊಂಡೆ ಆಯ್ತಾ. ಅದು ಬಂದು kayi holige ಹೆಂಗೆ ಮಾಡೋದು ಹೇಳಿ ಹೇಳ್ಕೊಡ್ತೆ. ಇವತ್ತೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯ್ತಾ. ಮತ್ತು ಬೇಕಾದ ಐಟಮ್ ಬಂದು ತೆಂಗಿನಕಾಯಿ, ಗೋಧಿ ಹಿಟ್ಟು, ಅರಿಶಿನ, ಎಣ್ಣೆ, ಬೆಲ್ಲ, ಏಲಕ್ಕಿ, ಗಸಗಸೆ, ಸ್ವಲ್ಪ ಉಪ್ಪು ಆಯ್ತಾ. ನೆಕ್ಸ್ಟ್ ಮಾಡೋದು ಹೆಂಗೆ ಹೇಳಿ ಇವಾಗ ಹೇಳ್ಕೊಡ್ತೆ ಆಯ್ತಾ. ಮೊದಲು ನಾವೇನು ಮಾಡೋದು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೆ. ನಾನು ಯಾವ ಮೆಥಡ್ನ ಫಾಲೋ ಅಪ್ ಮಾಡಿದ್ನೋ ಅದೇ ಮೆಥಡ್ನ ಫಾಲೋ ಮಾಡಿ ಸಖತ್ ಟೇಸ್ಟಿಯಾಗಿ ಆಗ್ತದ. ನಾನು ಇವಾಗ 2 ಕಪ್ಪಷ್ಟು ಗೋಧಿ ಹಿಟ್ಟನ್ನ ತಗೋತಾ ಇದ್ದೆ. ಗೋಧಿ ಹಿಟ್ಟಿಗೆ ಒಂಚೂರು ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ, ಇದೆರಡನ್ನು ಹಾಕಿ ಚೆಂದ ಮಾಡಿ ಚಪಾತಿ ಹಿಟ್ಟನ್ನ ಹೆಂಗೆ ಕಲಿಸ್ತು ಆ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆಂದ ಮಾಡಿ ಕಲಿಸ್ಕೊಳ್ಳಾತ. ಅದನ್ನು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಜಾಸ್ತಿನೇ ಸಾಫ್ಟ್ ಆಗೋ, ಚಪಾತಿ ಹಿಟ್ಟು ಸ್ವಲ್ಪ ಗಟ್ಟಿ ಇರ್ತಲ್ಲ, ಇನ್ನು ಸ್ವಲ್ಪ ಸಾಫ್ಟಾಗಿ ಚಂದ ಮಾಡಿ ಕಲಿಸ್ಕೊಳ್ಳಾತ. ನೋಡಿ, ಈ ಥರ ಸಾಫ್ಟಾಗಿ ಬರೋ. ಇವಾಗ ಇದಕ್ಕೆ ನಾವು ಮಾಡೋದು ಎಂಥದ್ದು ಅಂದರೆ ನೆಕ್ಸ್ಟು ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಎಣ್ಣೆನ ಹಾಕಿ ಅದು ಚೆಂದಾಗಿ ಮ್ಯಾರಿನೇಟ್ ಆಗತ್ತ. ಇದಕ್ಕೆ ನಾವು ಎಂತ ಹೇಳ್ತಾ ಅಂದರೆ ಕನಕ ಹೇಳ್ತಲ್ಲ, ಕನಕನ ಒಂದು ಅರ್ಧ ಗಂಟೆ ಅದು ನೆನೆಲಿ ಬಿಡಾತ. ಅದು ನೆಂದು ಚೆಂದಾಗಿ ಮ್ಯಾರಿನೇಟ್ ಆದಾಗ ಮಾತ್ರನೇ ಹೋಳಿಗೆ ರಾಶಿ ಚಲೋ ಆಗ್ತು. ಇವಾಗ ಅದನ್ನು ಮುಚ್ಚಿ ಒಂದು ಅರ್ಧ ಗಂಟೆ ಸಲುವಾಗಿ ಎತ್ತಿಟ್ಕೊಂಬ. ಅಷ್ಟೊತ್ತಿಗೆ ನಾವು ಹೂರ್ಣನ ರೆಡಿ ಮಾಡ್ಕೊಂಬಾತ. ಅದಕ್ಕೆ ನಾವಿವಾಗ ಒಂದು 2 ಕಾಯಿನ ತಗೋತಾ ಇದ್ದೆ ನಾನು, ತೆಂಗಿನಕಾಯಿ ಮೀಡಿಯಮ್ ಸೈಜ್ದು, ರಾಶಿ ಸಣ್ಣ ಕಾಯಿನೂ ಅಲ್ಲ ದೊಡ್ಡ ಕಾಯಿನೂ ಅಲ್ಲ, ಮೀಡಿಯಮ್ ಸೈಜ್ದು 2 ಕಾಯಿನ ತಗೊಂಡು ಅದಕ್ಕೆ ಕಪ್ಪು ಅಂಶ ಏನೂ ಇಲ್ಲದಂಗೆ ಬೆಳ್ಳಗನ್ ಕಾಯಿ ತುರಿ ಮಾತ್ರ ತುರ್ಕೈಂದೆ. ಅದನ್ನು ಇವಾಗ ನಾವು ಮಿಕ್ಸಿ ಜಾರ್ಗೆ ಹಾಕಿ ಎಷ್ಟಾಗ್ತೋ ಅಷ್ಟು ನುಣ್ಣಗೆ ಒಂದು ಸ್ವಲ್ಪ ಬೀಸ್ಕೊಂಬ. ನೀರೇನು ಹಾಕೋದು ಬೇಡ ಆತ, ಅದೆಷ್ಟು ನುಣ್ಣಗಾಗುತ್ತೋ ಅಷ್ಟು. ನೋಡಿ, ಈ ಥರ ಒಂದು ಸ್ವಲ್ಪ ತೆರಿ ತೆರಿನೇ ಇರಲಿ, ತುಂಬ ನೈಸ್ ಏನು ಬೇಡ, ಸ್ವಲ್ಪ ತರಿ ತರಿ ಒಂದೇ ಸೈಜಲ್ಲಿ ಎಲ್ಲ ಕಾಯಿ ಸುಳಿನೂ ಆಗೋಳು ಕಾರಣಕ್ಕೆ. ಇವಾಗ ನಾ ಇದಕ್ಕೆ 2 ಕಪ್ಪಷ್ಟು ಬೆಲ್ಲ, ಒಂದು ಅರ್ಧ ಕಪ್ಪಷ್ಟು ಸಕ್ಕರೆನ ಆ್ಯಡ್ ಮಾಡಿದ್ದೆ ಆತ. ಇವಾಗ ಅದೆರಡನ್ನು ಒಂದು ಸ್ವಲ್ಪ ಒಲೆ ಮೇಲೆ ಇಟ್ಕೊಂಬ ಮುಂಚೆನೇ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಂಬ. ಆವಾಗ ನಮಗೆ ಅದು ಹದ ಹೆಂಗೆ ಬಂತು ಹೇಳಿ ಗೊತ್ತಾಗ್ತು. ಮತ್ತೊಂದು ಇಂಪಾರ್ಟೆಂಟ್ ಅಂದರೆ ನೀರೇನು ಹಾಕೋದು ಬೇಡ ಆತ, ಅಂದರೆ ಕೈ ಸುಳಿಗೇನೆ ನೀರಿನ ಅಂಶ ಇಪ್ಪೋದ್ರಿಂದ ಮತ್ತೇನು ನೀರೇನು ಹಾಕೋದು ಬೇಡ. ಬಿಸಿ ಮಾಡ್ತಾ ಇದ್ದಂಗೆ ಸ್ವಲ್ಪ ತೆಳ್ಳಗಾಗ್ತು. ನೋಡಿ, ಈ ಥರ ಆಯ್ತು. ಇವಾಗ ನಾನು ಅದನ್ನು ಕಾಸ್ತಾ ಇದ್ದೆ ಆತ, ಒಲೆ ಮೇಲಿಟ್ಟು ಒಂದು 15 ನಿಮಿಷ ಆಲ್ಮೋಸ್ಟ್ ಕಾಸಕ್ಕಾಗ್ತದೆ ಅದನ್ನು. ನೋಡಿ, ಈ ಥರ ಇವಾಗ ಈ ಥರ ಕಲರ್ ಚೇಂಜ್ ಆಗ್ತಾ ಇದ್ದು ನೋಡಿ. ಅದು ಮತ್ತೆ ಇಂಪಾರ್ಟೆಂಟ್ ಅಂದರೆ 1 ನಿಮಿಷನೂ ಬಿಡಡಿ, ಗ್ಯಾಸನ್ನು ತೊಳಸ್ತಾ ಇಪ್ಪುದನ್ನು ಬಿಡಡಿ. ಅಂತಕ್ಕಂದರೆ ನಾವು ಮಿಕ್ಸ್ ಮಾಡೋದನ್ನು ಬಿಟ್ಟು ಹೇಳಾದರೆ ಕತ್ತಪ್ಪು ಚಾನ್ಸ್ ಇತ್ತು ಆತ. ಕತ್ತೊತ್ತೊಳಾದರೆ ಪೂರ್ತಿ ಹೋಳಿಗೆದು ಟೇಸ್ಟೇ ಚೇಂಜ್ ಆಗ್ಬಿಡ್ತು. ಸೊ ಅದನ್ನು ಆದಷ್ಟು ಸಣ್ಣ ಉರಿಯಲ್ಲಿ ಬಿಡದ್ದನ್ನು ತೊಳಸ್ತಾ ಇರೋ. ಇವಾಗ ನಾನು ಇದಕ್ಕೆ ಒಂದು ಯಾಲಕ್ಕಿನ ಒಂದು 4ರಿಂದ 5 ಯಾಲಕ್ಕಿನ ಕುಟ್ಟಿ ಪೌಡರ್ ಮಾಡಿ ಇದಕ್ಕೆ ಹಾಕತ್ತಾ ಇದ್ದೆ.
ಮತ್ತು ಇಂಪಾರ್ಟೆಂಟಾಗಿ ನಾನು ಏನು ಮೆಥಡ್ನ ಫಾಲೋ ಅಪ್ ಮಾಡಿದ್ದೆ ಅದನ್ನು ನೋಡ್ಕೊಂಡು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಮಿಸ್ ಮಾಡದೆ ನೋಡಿ ಆತ. ಒಂಚೂರು ಚಿಟಿಕೆ ಉಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೆ ಅದಕ್ಕೆ. ನೋಡಿ, ಇವಾಗ ಗಸಗಸೆ 1 ಸ್ಪೂನಷ್ಟು ಗಸಗಸೆನ ಮಿಕ್ಸ್ ಮಾಡ್ತಾ ಇದ್ದೆ. ಅದರಿಂದ ಅದರ ಫ್ಲೇವರ್ ರಾಶಿನೇ ಚಲೋ ಇರ್ತು ಆತ, ಅದಕ್ಕೇ ಗಸಗಸೆ. ಇವಾಗ 1 ಸ್ಪೂನ್, 1-1.5 ಸ್ಪೂನ್ ಅಪ್ಪಷ್ಟು ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡ್ತಾ ಇದ್ದೆ. ಕಾರಣ ಅದು ಟೆಕ್ಸ್ಚರ್ಗೆ, ಅಂದರೆ ಉಂಡೆ ಕಟ್ಟಲೆ ಈಸಿ ಆಗ್ತು ಮತ್ತು ಸಾಫ್ಟ್ನೆಸ್ ಚೆನ್ನಾಗಿರ್ತು ಉಳು ಕಾರಣಕ್ಕೆ ಅದು ನೀರಿನ ಅಂಶನ ಹೀರ್ಕತ್ತು ಅದ್ರೊಳಗಡೆ ಇರೋದನ್ನು, ಅದಕ್ಕೆ ಅದನ್ನು ಆ್ಯಡ್ ಮಾಡ್ತಾ ಇದ್ದೆ. ನೋಡಿ, ಇವಾಗ ಆತ ನೋಡ್ತಾ ಇರೋ ಆತ. ನೋಡಿ, ಆಯಿಲ್ಲ, ಇನ್ನೂ ಸ್ವಲ್ಪ ಗಟ್ಟಿ ಆಗ ಆತ. ನೋಡಿ, ಈ ಥರ ಮಿಕ್ಸ್ ಮಾಡ್ತಾನೇ ಇರೋ. ಮತ್ತು ನಮ್ಗೆ ಆದರೂ ಡೌಟ್ ಇದ್ದು ಹೇಳಾದರೆ ಒಂದು ತಟ್ಟೆಲಿ ಸ್ವಲ್ಪ ನೀರು ತಗೊಂಡು ಈ ಥರ ಹಾಕ, ಆವಾಗ ಅದು ಮಿಕ್ಸ್ ಆಯ್ತು ಅಂದರೆ ಆಯಿಲೆ ಅಳಿ. ಅದು ಸ್ವಲ್ಪ ಅಂಟಂಟಾಗ್ತಾ ಇದ್ದು ಅಂದರೆ ರೆಡಿ ಹೇಳಿ. ತುಂಬ ಗಟ್ಟಿ ಅಪ್ಪು ಥರ ಕಾಸೋದೆಂಥದ್ದು ಬೇಡ, ರಾಶಿ ಗಟ್ಟಿ ಆದರೆ ಅದನ್ನು ಉಂಡೆ ಕಟ್ಟೋದು ಕಷ್ಟ ಆಗ್ತು ಆತ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಬ. ನೋಡಿ, ಕಲರ್ ಚೇಂಜ್ ಆಗ್ತಾ ಬರ್ತಾ ಇರುತ್ತೆ. ಮತ್ತು ಬಿಡದ್ದೇ ತೊಳಸ್ತಾನೇ ಇರೋ. ನನ್ನ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆತಾ. ಮತ್ತು ನನ್ನ ಫಾಲೋ ಮಾಡಿ, ನಾನು ಜಾಸ್ತಿ ವೀಡಿಯೋ ಮಾಡೋ ಥರ ಸಪೋರ್ಟ್ ಮಾಡಿ. ನೋಡಿ, ಇವಾಗ ಆಗ್ತಾ ಬಂತು, ನೋಡಿದ್ರೇ ಗೊತ್ತಾಗ್ತು ಇವಾಗ ಉಂಡೆ ಕಟ್ಟಲೆ ಆಗ್ತಾ ಇದ್ದು ಹೇಳಿ ಅಲ್ದಾ. ನೋಡಿ, ಇವಾಗ ಇದನ್ನು ಗ್ಯಾಸ್ನ ಬಂದ್ ಮಾಡಿ ತಣ್ಣಗಪ್ಲೆ ಒಂದು 10ರಿಂದ 15 ನಿಮಿಷಕ್ಕಿಂತ ಜಾಸ್ತಿ ಬೇಕು ತಣ್ಣಗಾಗಲಿ. ನೋಡಿ, ಇವಾಗ ಕನಕ ಕೂಡ ರಶಿ ಚಲೋ ಇದು ಅಲ್ದ. ನೋಡಿ, ಇವಾಗ ಎಣ್ಣೆ ಎಲ್ಲ ಕುಡ್ದು ಇವಾಗ ಅದು ಹೂರ್ಣನೂ ಸಹಿತ ತಣ್ಣಗಾಯ್ದು. ತಣ್ಣಗಾದ ನಂತರ ಈ ಥರ ನೋಡಿ ಇಷ್ಟು ಸಾಫ್ಟಾಗಿರೋ, ಜಾಸ್ತಿ ಗಟ್ಟಿ ಆದ್ರೂ ವರಿಲೆ ಕಷ್ಟ ಆಗ್ತು, ಅದಕ್ಕೇ ಸ್ವಲ್ಪ ಸಾಫ್ಟಾಗಿರೋ. ಇವಾಗ ನೋಡಿ, ಉಂಡೆನ ಮಾಡ್ಕೊಂಡು ಏನು ನಾವು ಮುಂಚೆ ಮಾಡಿಟ್ಕೊಂಡು ಕನಕ ಏನಿದ್ದ ಆ ಕನಕನ ಈ ಥರ ಹೊರಗಿಂದ ಪ್ಯಾಕ್ ಮಾಡಾತ. ನೋಡಿ, ಈ ಥರ ಕಲರ್ ಎಷ್ಟು ಚಂದ ಕಾಣಿಸ್ತಿದ್ದಲ್ದ. ನೋಡಿ, ಈ ಥರ ಚಂದ ಮಾಡಿ ಮಾಡಿ ಪ್ಲಾಸ್ಟಿಕ್ಕಿಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಈ ಥರ ಬೇಕಾದರೂ ವರ್ಕೊಳ್ಳಕ್ಕೂ, ಇಲ್ಲಾಂದರೆ ಕೈಯಲ್ಲೇ ಸಹಿತ ಈ ಥರ ಮಾಡ್ಕೊತಾ ಹೋದ್ರೂ ಚೆನ್ನಾಗಿರ್ತು ಆತ. ಸ್ಟಾರ್ಟಿಂಗಲ್ಲೇ ನಾವು ಈ ಥರ ಲಟ್ಟಣಿಗೆ ಲಟ್ಸ್ಕೊಂಬೋದ್ರಿಂದ ಹೊರಗಡೆ ನೋಡಿ ಇವಾಗ ನಾನು ಮಾಡ್ತಾ ಸೈಡಿಗೆ ಒಂದು ಸ್ವಲ್ಪ ಹಿಟ್ಟು ಹೋಗ್ತಾ ಇದ್ದು, ನಾವು ಸ್ಟಾರ್ಟಿಂಗೇ ಆ ಥರ ಮಾಡ್ಕೊಂಬೋದ್ರಿಂದ ಈ ಥರ ಹಿಟ್ಟು ಹೋಗ್ತು. ಅದೇ ನಾವು ಕೈಯಲ್ಲೇ ದೊಡ್ಡ ಮಾಡ್ತಾ ಹೋದರೆ ಈ ಥರ ಹಿಟ್ಟಿನ ಅಂಶ ಹೊರಗಡೆ ಹೋಗ್ತಲೆ. ಬಟ್ ನಂಗೆ ಸ್ವಲ್ಪ ಅರ್ಜೆಂಟ್ ಇದ್ದು ಚಿಕ್ಕ ಪಾಪು ಇದ್ದದ್ರಿಂದ ಅವನು ಡಿಸ್ಟರ್ಬ್ ಮಾಡ್ತಾ, ಸೊ ನಾನು ಸ್ವಲ್ಪ ಸ್ಪೀಡ್ ಸ್ಪೀಡ್ ಆಗಲಿ ಹೇಳಿ ಲಟ್ಟಣಿಗೆನ ತಗೊಂಡೆ. ನೀವು ಕೈಯಲ್ಲಿ ಬೇಕಾದರೂ ನಿಮ್ಗೆ ಈಸಿ ಹೆಂಗೆ ಆಗ್ತೋಳಿ ಆ ಥರ ಮಾಡ್ಕೊಳ್ಳೋಕು ಆತ. ನೋಡಿ, ಈ ಥರ ಇವಾಗ ನಾನು ತವಾನ ಬಿಸಿ ಮಾಡಲೇ ಇಟ್ಕೊಂಡೆ. ಆ ತವಾ ಬಿಸಿ ಆಗ್ತಾ ಇದ್ದಂಗೆ ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋದಕ್ಕೆ ಈ ಥರ ಎಣ್ಣೆನ ಹಚ್ಕೊಂಡು ಇವಾಗ ನಾವೇನು ಮಾಡಿಟ್ಕೊಂಡು ಹೋಳಿಗೆ ಏನಿದ್ದ ಅದನ್ನು ಈ ಥರ.
ನೆಕ್ಸ್ಟು ಅದು ಫ್ಲೇಮ್ ಕೂಡ ರಾಶಿ ಬಿಸಿ ಬೇಡ ಆತ, ನಾರ್ಮಲ್ ಬಿಸಿ ಇರಲಿ, ಹಾಗಂತ ರಾಶಿ ಕಡಿಮೆನೂ ಬೇಡ. ಬೇಗ ಬೇಗ ತಿರ್ಸಾಕವು. ಅಂದರೆ ಒಂದು ಸರಿ ಬೆಂದ, ಒಂದು ಸೈಡ್ ಬೆಂದ ನಂತರ ಇನ್ನೊಂದು ಸೈಡ್ ತಿರ್ಸಾಕು ಅಷ್ಟೇ. ಅದಾದ ನಂತರ 2-3 ಸಲ ಅದನ್ನು ರಿಟರ್ನ್ ಹಾಕೋದ್ರಿಂದ ಹೋಳಿಗೆ ಗಟ್ಟಿ ಆಗ್ತು. ಸೊ ಅದು ಗಟ್ಟಿ ಆಗ್ಲಿಲ್ಲ ಕಾರಣಕ್ಕೆ ಈ ಥರ ನೋಡಿ ಇವಾಗ ಈ ಥರ ಅದಕ್ಕೆ ಸಕ್ಕರೆ ಪಾಕ ತುಪ್ಪ ಹಾಕೊಂಡು ತಿನ್ಲೆ ಸಖತ್ ಟೇಸ್ಟಿಯಾಗಿರ್ತದ ಆತ. ನಿಮ್ಮ ಮನೇಲೂ ನಿಂಗನು ಒಂದ್ಸಲ ಟ್ರೈ ಮಾಡಿ ಹೆಂಗಿದ್ದು ಹೇಳಿ ನಂಗೆ ಕಮೆಂಟ್ ಮಾಡಿ ಆತ.
ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಮತ್ತು ಜಾಸ್ತಿ ಜನಕ್ಕೆ ಶೇರ್ ಮಾಡಿ, ಫಾಲೋ ಮಾಡಿ ಆಯಿತಾ. Thank you ಎಲ್ಲರಿಗೂ. ನೋಡಿ, ಎಷ್ಟು ಚೆನ್ನಾಗಿದ್ದು ಹೋಳಿಗೆ, ತಿನ್ನಲು ಸಹಿತ ಸಖತ್ ಟೇಸ್ಟಿಯಾಗಾಯಿತು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಷ್ಟೊತ್ತುವರೆಗೆ ನನ್ನ ವೀಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ thank you.